ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ವಿತ್ತಯೇ ಸಚಿತಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಇದರ ಅರ್ಥ ಹೇಳುತ್ತೆ, ಮೂರು ಲೋಕದ ಸಂಪತ್ತಿಗೆ ಆಧಾರವಾಗಿರುವಂತಹ ಶಿವನಿಗೆ, ಜ್ಞಾನ ಮತ್ತು ವಿದ್ಯೆಗೆ ಆಧಾರವಾಗಿರುವ ಶಿವನಿಗೆ, ಸಚ್ಚಿತ್ ಆನಂದ ರೂಪವಾಗಿರುವ ಶಿವನಿಗೆ, ಪರಮ ಬ್ರಹ್ಮ ರೂಪವಾಗಿರುವಂತಹ ಶಿವನಿಗೆ ನಮಸ್ಕರಿಸಿ ಲಿಂಗೈಕ್ಯ ಶಟಸ್ಥಳ ಬ್ರಹ್ಮ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ, ಷಟಸ್ಥಳ ಬ್ರಹ್ಮ ಡಾಕ್ಟರ್ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳನ್ನು ಹಣೆಹಚ್ಚಿ ನಮಸ್ಕರಿಸಿ, ಎಲ್ಲರಿಗೂ ಆಯುರ್ವೇದ ಮತ್ತು ವೈದ್ಯ ಲೋಕದ ಬಗ್ಗೆ ಮತ್ತು ಆಹಾರ, ವಿಹಾರ, ವಿಚಾರ, ಜೀವನ ಪದ್ಧತಿಯಿಂದ ಬರುವಂತಹ ಬಹಳಷ್ಟು ರೋಗಗಳನ್ನು ಅವು ಯಾಕೆ ಬರ್ತವೆ, ಕಾರಣ ಏನು, ಯಾವ ರೋಗಗಳವು, ಅವು ಚಿಕಿತ್ಸೆ ಏನು, ಯಾಕೆ ಇಷ್ಟೊಂದು ಔಷಧಿಗಳಿದ್ದರೂ ಚಿಕಿತ್ಸೆ ತಗೊಂಡ್ರು ಕಾಯಿಲೆಗಳು ಗುಣ ಆಗ್ತಾ ಇಲ್ಲ, ಕಾಯಿಲೆಗಳು ಇನ್ನೂ ಜಾಸ್ತಿ ಆಗ್ತಾ ಇದ್ದಾವೆ. ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಪ್ಪತ್ತೈದು ವರ್ಷ ಇರೋರು ತುಂಬ ಹಿರಿಯರಿದ್ದೀರಿ, ಎಲ್ಲ ಆರೋಗ್ಯವಾಗಿದ್ದೀರಿ. ಆದರೆ ಇವತ್ತಿನ ಹುಟ್ಟಿದ ಮಕ್ಕಳಿಂದ ಹಿಡಿದು ವೃದ್ಧಾಪ್ಯದವರೆಗೂ ಭಾಳಷ್ಟು ರೋಗಗಳು ಯಾಕೆ ಕಾಡ್ತಾ ಇದ್ದಾವೆ ಅನ್ನೋ ಒಂದು ಜ್ಞಾನವನ್ನು ನಿಮಗೆ ನಾನು ತಿಳಿಸೋಕೆ ಇಚ್ಛೆಪಡ್ತೀನಿ. ಒಂದು ದಿನಕ್ಕೆ ಸುಮಾರು ಒಂದು ಲಕ್ಷ ಮೂ ಮೂರು ಸಾವಿರ ಬಾರಿ ನಮ್ಮ ಹೃದಯ ಬಡಿತ ಕೊಡುತ್ತೆ ಬಡಿತ ಕೊಡುತ್ತೆ. ಹೃದಯ ಯಾವತ್ತೂ ಕೂಡ ನಿಮ್ಮನ್ನೂ ಕೇಳದೇನೆ ಮಲಗಿದ್ರೂ, ಎಚ್ಚರ ಇದ್ರೂ, ಬೆಳಗಿನ ಜಾವ ಇದ್ರೂ, ಚಳಿ ಇದ್ರೂ, ಮಳೆ ಇದ್ರೂ ತನ್ನ ಕೆಲಸವನ್ನು ಮಾಡೇ ಮಾಡುತ್ತೆ. ಅಂತಹ ಹೃದಯಕ್ಕೆ ನಾವೇನು ಮಾಡಿದ್ದೀವಿ, ಅಂಥ ಹೃದಯಕ್ಕೆ ನಾವೇನು ಕೊಟ್ಟಿದ್ದೀವಿ ಅನ್ನೋದನ್ನು ನಾನು ಇವತ್ತು ನಿಮಗೆ ಹೇಳಕ್ಕೆ ಇಚ್ಛೆಪಡ್ತೀನಿ. ಅದೇ ರೀತಿ ನಮ್ಮ ಬ್ರೇನು, ಮೆದುಳು, ನಿಮಗೆ ಗೊತ್ತು, ನಮ್ಮ ದೇಹದ ನರಮಂಡಲದಲ್ಲಿ ಒಂದೊಂದು ನರಕ್ಕೆ ಒಂದೊಂದು ನರವನ್ನು ಕೋಣಿಸಿದರೆ ಎಪ್ಪತ್ತೈದು ಕಿಲೋಮೀಟರ್ ದೂರ ನಾವು ಕ್ರಮಿಸ್ಬೋದು. ಅಂದರೆ ಇಲ್ಲಿಂದ ಶಿವಮೊಗ್ಗಕ್ಕೆ ಹೋಗಿ ಶಿವಮೊಗ್ಗದಿಂದ ವಾಪಸ್ ಬರ್ಬೋದು, ಅಷ್ಟು ನರಗಳ ಸಮೂಹ ನಮ್ಮ ದೇಹದಲ್ಲಿದೆ. ಅದೇ ರೀತಿ ಬ್ರೇನ್, ಬ್ರೇನಿನಲ್ಲಿ ನ್ಯೂರಾನ್ಸ್ ಎಷ್ಟಿದ್ದಾವೆ ಅಂತಂದರೆ ನೀವು ಭೂಮಿಯಿಂದ ಚಂದ್ರನ ಮುಟ್ಟಿ ಮತ್ತೆ ಬಂದು ಚಂದ್ರನ ಮುಟ್ಟಿ ಬರ್ಬೋದು, ಅಷ್ಟು ಉದ್ದದ, ಅಂದರೆ ಸುಮಾರು ಎಂಟು ಲಕ್ಷ ಕಿಲೋಮೀಟರ್ ದೂರದಷ್ಟು ನ್ಯೂರಾನ್ಸ್ ನಮ್ಮ ಬ್ರೇನ್ನಲ್ಲಿದೆ. ಅಷ್ಟೊಂದು ವ್ಯವಸ್ಥಿತವಾಗಿ ಭಗವಂತ ನಮಗೆ ಕೊಟ್ಟಿದ್ದಾನೆ. ಕಿಡ್ನಿ ದಿನಕ್ಕೆ ಸುಮಾರು ನೂರ ಎಂಬತ್ತರಿಂದ ಇನ್ನೂರು ಲೀಟರ್ ರಕ್ತವನ್ನು ಫಿಲ್ಟರ್ ಮಾಡುತ್ತೆ. ಎರಡು ಲೀಟರ್ ಸುಮಾರು ಆಸುಪಾಸು ನೂರು ಎಮ್ ಎಲ್ ಹೆಚ್ಚು ಕಡಿಮೆ ಅಷ್ಟು ಯೂರಿನನ್ನು ಹೊರ ಕಳಿಸುತ್ತೆ. ಉಳಿದುದೆಲ್ಲನೂ ದೇಹಕ್ಕೆ ಅಬ್ಸಾರ್ಪ್ಷನ್ ಮಾಡಿ ನಮಗೆ ಜೀವನವನ್ನು ನೀಡಿದೆ. ಅದೇ ರೀತಿ ಉಸಿರಾಟ ಕ್ರಿಯೆ, ನಿಮಿಷಕ್ಕೆ ಸುಮಾರು ಒಂದು ಹನ್ನೆರಡರಿಂದ ಹದಿನೆಂಟು ಬಾರಿ ಉಸಿರಾಡ್ತೀವಿ ನಾವು ಒಂದು ನಿಮಿಷಕ್ಕೆ. ಒಂದು ದಿನಕ್ಕೆ ಕಡಿಮೆ ಅಂತಂದ್ರೂ ಎಷ್ಟು ಸಲ ಉಸಿರಾಟ ಆಯಿತು, ಅಷ್ಟು ಬಾರಿ ಉಸಿರಾಡಿ ಉಸಿರಾಡಿ ನಿಮ್ಮ ಆಕ್ಸಿಜನ್ ಲೆವೆಲನ್ನು, ನಮ್ಮ ದೇಹಕ್ಕೆ ಬೇಕಾಗಿರತಕ್ಕಂಥ ಪೋಷಕಾಂಶಗಳನ್ನು ವಾತಾವರಣದಲ್ಲಿರುವ ಆಕ್ಸಿಜನ್ ತೆಗೆದುಕೊಂಡು ರಕ್ತಕ್ಕೆ ಸೇರಿಸಿ ನಮ್ಮ ದೇಹದ ಪ್ರತಿಯೊಂದು ಸೆಲ್ಸಿಗೂ ನೀಡುತ್ತೆ. ಇದು ನಮ್ಮ ದೇಹದ ಪ್ರತಿಯೊಂದು ಆರ್ಗನ್ಗಳು ನಮಗೆ ನೀಡುವಂಥ ಕಾಣಿಕೆ. ದೇವರು ಪ್ರತಿಯೊಂದು ಆರ್ಗನ್ಗಳನ್ನ ಬಹಳ ವ್ಯವಸ್ಥಿತವಾಗಿ ನಮಗೆ ಮಾಡಿಕೊಟ್ಟಿದ್ದಾನೆ. ಆದರೆ ನಾವೇನು ಮಾಡ್ತಿದ್ದೀವಿ? ಯಾಕೆ ಅಂತಂದರೆ, ನಾನು ಯಾಕೆ ಇದನ್ನೆಲ್ಲ ಹೇಳ್ತಿದ್ದೀನಿ ಅಂತಂದರೆ, ನಮ್ಮ ದೇಹದ ಆರ್ಗನ್ಗಳು ಭಾಳಷ್ಟು ಜನ ಒಂದು ನಾಲ್ಕು ತಿಂಗಳ ಹಿಂದೆನೇ ಹಾಸನದಲ್ಲಿ ಸುಮಾರು ನಲವತ್ತು ಜನ ಹಾರ್ಟ್ ಅಟ್ಯಾಕ್ ತೀರ್ಕೊಂಡ್ರು. ಆಸುಪಾಸು ನಲ್ ಇಪ್ಪತ್ತರಿಂದ ನಲವತ್ತು ವರ್ಷ ವಯಸ್ಸಿನ ಒಳಗಿನ ಜನ. ಯಾಕೆ ಹೀಗಾಗ್ತಿದೆ? ಯಾಕೆ ಅಂತಂದರೆ ಇವತ್ತು ನಾವು ಸೇವಿಸುವ ಆಹಾರ, ಆಹಾರಸ್ಯ ದೇಹ ಸಂಭವ, ಆಹಾರಸ್ಯ ರೋಗ ಸಂಭವ ಅಂತ ಹೇಳುತ್ತೆ ವೈದ್ಯ ಶಾಸ್ತ್ರಗಳು. ಯಾಕೆ ಅಂತಂದರೆ ಇವತ್ತಿನ ಆಹಾರಗಳು ನಮ್ಮ ಜೀವನವನ್ನು ಕಸಿದುಕೊಳ್ತಿದ್ದಾವೆ ಅನ್ನೋದ್ರೆ ಅದು ತಪ್ಪಾಗ್ಲಾರ್ದು. ಯಾಕೆ ಅಂತಂದರೆ ಇವತ್ತು ನಾವು ತಿನ್ನುವಂತಹ pizza, burger, gobi manchuri, panipuri, noodles, Lay's, Kurkure, egg rice ಹಾಗೂ ಇವತ್ತು ಒಂದು ಸಾರಿ ಕರೆದ ಎಣ್ಣೆಯನ್ನು ಮತ್ತೆ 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 ಕರೆದು ಅದು ಕ್ಯಾನ್ಸರ್ ಕಾರಕ ಆಗ್ತಾ ಇದೆ. ಹೀಗೆ ನಾವು ತಯಾರಿಸುವ ಆಹಾರವೇ ವಿಷವಾದಾಗ, ಬೇಲಿಯ ಎದ್ದು ಹೊಲ ಮೇಯ್ದಾಗ ಕಾಯುವರು ಯಾರು ಎಂಬಂತೆ ಇವತ್ತು ಆಹಾರ ಇವತ್ತು ಈಗಿನ ಮಟ್ಟಿಗೆ ಹೋಗಿದೆ. ಯಾಕೆ ಜೀವನ ಶೈಲಿಯಿಂದ ಬರುವ ರೋಗಗಳು ನಮ್ಮನ್ನು ಇವತ್ತು ಕಾಡ್ತಾ ಇದ್ದಾವೆ ಅಂತಂದ್ರೆ ಇದೇ ಜೀವನ ಶೈಲಿ. ಆಹಾರದಲ್ಲಿ ಬದಲಾವಣೆ ಆಯಿತು, ಆದರೆ ಆಹಾರವನ್ನು ಕಡಿಮೆ ತಿನ್ನೋದಿಲ್ಲ. ಆವಾಗ ನೋಡಿ ಶ್ರೀಗಳು ಭಾಳ ಅಂತಂದ್ರೆ ಎರಡು ಸಲ ಊಟ ಮಾಡ್ತಾರೆ, ನಿಮಗೆ ಗೊತ್ತಿರ್ಬೋದು. ದ್ವಿ ಅನ್ನ ಕಾಲ ಸರ್ವದಾ ಶ್ರೇಷ್ಠ ಅಂತ ಹೇಳ್ತಾರೆ. ಆದರೆ ನಾವು ಮೂರು ಕಾಲ ಮಾಡ್ಕೊಂಡ್ವಿ ಅದನ್ನು, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ. ಈಗ ಹಂಗಲ್ಲ, ಬೆಳಗ್ಗೆ ಆಫೀಸಿಗೆ ಹೋಗಿ ತಿಂಡಿ ತಿಂದು ಹೋಗಿರ್ತೀವಿ, ಕಾಫಿ ಕೂಡ ತಿಂಡಿ ತಿಂದು ಮತ್ತೆ ಹನ್ನೊಂದು ಗಂಟೆಗೆ ಬಿಸ್ಕಿಟ್ ಟೀ, ಮಧ್ಯಾಹ್ನಕ್ಕೆ ಹೋಗಿ ಊಟ, ಮತ್ತೆ ಮೂರುವರೆಗೆ ಹೋಗಿ ಬಿಸ್ಕಿಟ್ ಟೀ, ಮತ್ತೆ ಸಾಯಂಕಾಲ ಬಂದರೆ ಹೈ ಟೀ, ಮತ್ತೆ ರಾತ್ರಿ ಮಲಗುವಾಗ ಒಳ್ಳೆ ಊಟ. ಇಷ್ಟೆಲ್ಲ ಊಟ ಮಾಡಿದ ಮೇಲೂ ನಮಗೆ ಮೋಷನ್ ಚೆನ್ನಾಗಾಗಬೇಕು, ಜೀರ್ಣಕ್ರಿಯೆ ಚೆನ್ನಾಗಾಗಬೇಕು, ದೇಹಕ್ಕೆ ಸುಸ್ತಾಗಬಾರ್ದು, ಕೂದಲು ಉದುರಬಾರ್ದು, ಮೂಳೆ ವಿಟಮಿನ್ ಡಿ ತ್ರೀ ಜಾಸ್ತಿ ಇರಬೇಕು, ಬಿ ಟ್ವೆಲ್ ಚೆನ್ನಾಗಿರಬೇಕು, ಜೊತೆ ಕಣ್ಣು ಚೆನ್ನಾಗಿ ಕಾಣಬೇಕು, ಕೂದಲು ಉದುರಬಾರ್ದು. ಸಾಧ್ಯನಾ? ಯಾಕೆ ಅಂತಂದರೆ ಆಹಾರದಿಂದನೇ ದೇಹ, ಆಹಾರದಿಂದನೇ ರೋಗ ಅಂಥೇಳಿ ಶಾಸ್ತ್ರಗಳು ಆಲ್ರೆಡಿ ಹೇಳ್ಬಿಟ್ಟಿದೆ. ಹಾಗಾಗಿ ದ್ವಿ ಅನ್ನ ಕಾಲ ಶ್ರೇಷ್ಠ. ಈ ಥರದ ಜಾಸ್ತಿ ಅನ್ನ ಕಾಲವನ್ನು ನಾವು ಮಾಡಿದಷ್ಟು ಆ ಆರೋಗ್ಯ ಕೆಡ್ತಾ ಹೋಗುತ್ತೆ. ಆಹಾರ ಕೆಟ್ಟರೆ ದೇಹ ಕೆಡುತ್ತೆ, ದೇಹ ಕೆಡಕ್ಕೆ ಪ್ರಮುಖವಾಗಿ ಆಹಾರನೇ ಕಾರಣ. ಹಾಗಾಗಿ ಆಹಾರವನ್ನು ನಾವು ಬಹಳ ಎಚ್ಚೆತ್ಕೊಂಡು ತಿನ್ಬೇಕು. ಇವತ್ತು ನೋಡಿ ಡಯಾಬಿಟಿಸ್ ಜಾಸ್ತಿ ಆಗ್ತಾ ಇದೆ. ಡಯಾಬಿಟಿಸ್ ನಲವತ್ತು ವರ್ಷ ದಾಟಿದರೆ ಮನೆಯಲ್ಲಿ ನಾಲ್ಕು ಜನ ಇದ್ದರೆ ಮೂರು ಜನ ತಿಂಗಳ ಮೂರರಿಂದ ಐದು ಸಾವಿರ ರೂಪಾಯಿ ಅವರ ಆಸ್ಪತ್ರೆ ಭತ್ಯೆ ಅಂತ ಇಡಬೇಕು. ಈಗ ಹೆಂಗೆ ನಿಮ್ಮ ರಿಟೈರ್ಡ್ ಆದಮೇಲೆ ಗೌರ್ಮೆಂಟು ಒಂದು ಅಮೌಂಟನ್ನು ಕೊಡುತ್ತೆ, ಆ ಅಮೌಂಟು ಇವರು ಆರೋಗ್ಯವಾಗಿ ಇದ್ದರೆ ಉಳಿಯುತ್ತೆ. ಆದರೆ ಈಗ ಸಿಟಿಯಲ್ಲಿ ನಲವತ್ತು ವರ್ಷ ದಾಟಿದ ಮೇಲೆ ಅವರು ಈ ಭತ್ಯೆನ ಆರೋಗ್ಯ ಧಾಮಕ್ಕೆ ವೈದ್ಯರಿಗೆ ನೀಡಬೇಕಾಗಿದೆ. ಕಾರಣ ಇಷ್ಟೇ, ಅವರು ದಿನನಿತ್ಯ ಬಾಳುವಂತಹ ಒತ್ತಡದ ಜೀವನ, ಬದಲಾದ ಜೀವನ ಶೈಲಿ, ಆಹಾರ ಪ್ರ ಕ್ರಮಗಳು ಮತ್ತು ವಿಚಾರ, ಇವೆಲ್ಲವೂ ಕೂಡ ಬದಲಾಗಿದೆ. ನೋಡಿ, ನಾವು ವಿಚಾರನೂ ಕೂಡ ನಮ್ಮ ಸೈಕಾಲಜಿಕಲ್ ಇಶ್ಯೂಸ್, ಅವ್ರು ಕಂಡ್ರೆ ಇವರಾಗಲ್ಲ, ಇವ್ರು ಕಂಡ್ರೆ ಅವ್ರಿಗಾಗೋದಿಲ್ಲ, ವೈಷಮ್ಯಗಳು ಜಾಸ್ತಿ. ಆ ವೈಷಮ್ಯವು ಫಸ್ಟು ಯಾರು ಕ್ರೋಧಿತ ವ್ಯಕ್ತಿ ಇರ್ತಾನೆ ಅವನನ್ನೇ ಅದು ಸುಡುತ್ತೆ, ಆ ನಂತರ ಬೇರೆಯವ್ರಿಗೆ ಕೊಡುತ್ತೆ. ಯಾಕೆ ಅಂತಂದರೆ ಇದು ಕೂಡ ವೈದ್ಯಕೀಯವಾಗಿ ರಿಲೇಟೆಡ್ ಇದೆ. ಕ್ರೋಧಾತ್ ಪಿತ್ತಂ ಪಿತ್ತಾತ್ ರಕ್ತಂ ರಕ್ತಾತ್ ಸರ್ವದೋಷ ಪ್ರಕೋಪಣಂ ಅಂತ ಹೇಳ್ತೀವಿ. ಸಿಂಪಲ್, ನಮಗೆ ಇರ್ತಕ್ಕಂಥ ಸಿಟ್ಟು ನಮ್ಮ ದೇಹದಲ್ಲಿರ್ತಕ್ಕಂಥ ಕಾರ್ಟಿಸೋಲ್ ಹಾರ್ಮೋನನ್ನು ಜಾಸ್ತಿ ಮಾಡಿ ದೇಹದ ಮೇಲೆ ತುಂಬ ಎಫೆಕ್ಟನ್ನು ಮಾಡಿ ತದನಂತರ ದೇಹವನ್ನು ಕೆಡಿಸಿ ಅದು ಬಿ ಪಿಯನ್ನು ತರುತ್ತೆ ಮತ್ತು ಶುಗರನ್ನು ತರುತ್ತೆ. ಇದೇ ಜೀವನ ಪದ್ಧತಿಯಿಂದ ಬರುವಂಥ ರೋಗಗಳಾಗಿದೆ. ಯಾರಿಗೆ ಬಿ ಪಿ ಇಲ್ಲ ಹೇಳಿ, ಯಾರಿಗೆ ಶುಗರ್ ಇಲ್ಲ ಹೇಳಿ? ಶುಗರ್ ಏನು ದೇವರೇನು ಇಷ್ಟ ಬಂದು ನಿಮಗೆ ಆಶೀರ್ವಾದ ಮಾಡಿಕೊಟ್ಟು ಕಳಿಸಿದ್ದ ಬಳುವಳಿ ಅಂತ? ಯಾರಿಗೂ ದೇವ್ರಿಗೂ ದೇವರಿಗೆ ನಿಮಗೆ ಶುಗರಿನಾಗಲಿ, ಬಿ ಪಿಯನ್ನಾಗಲಿ, ಥೈರಾಯ್ಡನ್ನಾಗಲಿ, ಪಿ ಸಿ ಒ ಡಿಯನ್ನಾಗಲಿ, ಒಬ್ಯಾಸಿಟಿಯನ್ನಾಗಲಿ ಕೊಡೋಕ್ಕೆ ಇಷ್ಟ ಇಲ್ಲ. ದುಃಖ ಅವನಿಗೆ ಇಷ್ಟು ರೋಗಗಳನ್ನು ಕೊಡೋಕ್ಕೆ, ಅವನಿಗೆ ಬೇಜಾರು ಇಷ್ಟು ರೋಗಗಳನ್ನು ನೀಡೋದಕ್ಕೆ. ಆದರೆ ನಮಗಳ ತೊಂದರೆ ಏನಪ್ಪ ಅಂತಂದರೆ ಅವನು ನಮಗೆ ಹಾಕಿಕೊಟ್ಟಿರ್ತಕ್ಕಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನನ್ನು ಮೀರಿ ಆಚೆ ಹೋಗಿರೋ ಪರಿಣಾಮ ಇವತ್ತು ಪ್ರತಿಯೊಬ್ಬ ಹುಟ್ಟಿರ್ತಕ್ಕಂಥ ಜೀವಿಯೂ ಕೂಡ ಆರೋಗ್ಯದಿಂದ ಬಾಳಕ್ಕೆ ಅಸಾಧ್ಯವಾಗದೆ ರೋಗಿಯಾಗಿ ಬಾಳ್ತಾ ಇದ್ದಾನೆ. ಅವ್ರು ಹೇಳಿದರು, ಫುಡ್ ಇದೆಯಲ್ಲ, food is a medicine, kitchen is a pharmacy ಅಂತ. ಅಂದರೆ ಆಹಾರವೇ ಔಷಧ, ನಾವು ದಿನನಿತ್ಯ ಬಳಸುವ ಅಡುಗೆ ಮನೆಯೇ ಔಷಧಾಲಯ ಆಗಬೇಕು ಅಂತ ಹೇಳಿದ್ರು. ಇವತ್ತು ಔಷಧಾಲಯ ಬಹಳಷ್ಟು ಜನ ಏನಾಗಿದೆ ಅಂದರೆ ಅಲ್ಲೋ ತುಂಬ್ಕೊಂಡಿದ್ದಾರೆ. ಅಡುಗೆ ಮನೆಯಲ್ಲಿ ಹಂಗಿಲ್ಲ. ಈಗ ಸಿಟಿಯಲ್ಲಿ ಇವು ಜೊಮ್ಯಾಟೊ ಬಂದಿದ್ದಾವೆ. ಆ ಜೊಮ್ಯಾಟೊಗೆ ಬುಕ್ ಮಾಡ್ತಾರೆ. ಜೊಮ್ಯಾಟೊ ಬುಕ್ ಮಾಡಿ ಬೇಗ ಅದು ಬರುತ್ತೆ, ಒನ್ ಅವರ್ ಬಿಟ್ಟು ಅವನು ಜಸ್ಟ್ ಪಾರ್ಸಲ್ ಮಾಡಿಕೊಡ್ತಾನೆ. ಅಲ್ಲೂ ಒನ್ ಒಂದು ಅರ್ಧ ಗಂಟೆ ಲೇಟಾಗಿರುತ್ತೆ. ಆ ಒಂದೂವರೆ ಗಂಟೆಯಲ್ಲಿ ಆಹಾರದ ಶಕ್ತಿ ಮತ್ತು ಆ ಮಾಂದ್ಯ ಆಗ್ಬಿಟ್ಟಿರುತ್ತೆ. ಅದು ಆಹಾರ ಮಾಂದ್ಯ ಆಗ್ಬಿಟ್ರೆ ಜೀರ್ಣಶಕ್ತಿಗೂ ಮಾಂದ್ಯವನ್ನು ಮಾಡುತ್ತೆ. ಜೀರ್ಣಶಕ್ತಿ ಯಾವಾಗ ಹೋಗುತ್ತೆ? ಅಗ್ ಅಗ್ನಿಮೂಲಂ ಬಲಂ ಪುಂಸ ಅಂತ ಹೇಳ್ತಾರೆ. ದೇಹದ ಜೀರ್ಣಶಕ್ತಿ ಯಾರಿಗೆ ಚೆನ್ನಾಗಿದೆಯೋ he is the powerful man, he is the energetic man, he is the blessed person. ಯಾರು ಆರೋಗ್ಯವಂತ ಮನುಷ್ಯ ಅಂದರೆ ಜೀರ್ಣಶಕ್ತಿ ಚೆನ್ನಾಗಿರೋನು. ಜೀರ್ಣಶಕ್ತಿ ಚೆನ್ನಾಗಿಲ್ಲದೆ ಇರೋದಕ್ಕೆ ಕಾರಣ ಏನು ಅಂತಂದರೆ ಇವತ್ತು ನಾವು ಆಹಾರವನ್ನು ಬೇರೆಯೆಡೆಯಿಂದ ಮಾಡಿಕೊಂಡು ಬಂದಿರೋದು. ತಾಯಿನೇ ಆದರೆ ಆ ಆಹಾರಕ್ಕೆ ಹೆಂಡ್ತಿನೇ ಆಗಲಿ ತಾಯಿನೇ ಆಗಲಿ ಜೀವಸತ್ವವನ್ನು ತುಂಬಿ ಆಹಾರವನ್ನು ಮಾಡಿರ್ತಾರೆ. ಆ ಆಹಾರ ಇವತ್ತೇನಾಗಿದೆ ಅಂತಂದರೆ ನಾವು ಬೇರೆಡೆಯಿಂದ ತರುವಂತಾಗಿದೆ, ಹೊರಗಡೆ ಊಟ ಮಾಡುವಂತಾಗಿದೆ. ಹೊರಗಡೆ ಊಟ ಮಾಡಿದರೆ ಅದಕ್ಕೆ ಆಹಾರದ ಗುಣಗಳಿರೋದಿಲ್ಲ. ಅವರು ಬೇಜಾರು ಮಾಡ್ಕೊಂಡು ಮಾಡಲೇಬೇಕಪ್ಪ ಅಂತೇಳಿ ಅಡುಗೆ ಮಾಡಿರ್ತಾರೆ. ಅದನ್ನು ನಾವು ತಿಂದಾಗ ಯದ್ಭಾವೋ ತದ್ಭವತಿ, ಆ ಆಹಾರದ ಗುಣಗಳು ಬಂದಿರೋದ್ರಿಂದ ಆಹಾರಕ್ಕೆ ಯಾವುದೇ ಶಕ್ತಿ ಇಲ್ಲದೆ ಇರೋದ್ರಿಂದ ಇವತ್ತು vitamin B twelve, vitamin D three ಹಾಗೆ ಮಿನರಲ್ನ ಕೊರತೆ, ವಿಟಮಿನ್ನ ಕೊರತೆಯಾಗಿ ಇವತ್ತೇ ಎಲ್ಲರಿಗೂ ರೋಗ ಬರ್ತಾ ಇದೆ. ಸೊ ಇಷ್ಟಕ್ಕೆ ನಿಲ್ಲೋದಿಲ್ಲ. ಇಷ್ಟಕ್ಕೆ ನಿಂತಿದ್ರೆ ಖುಷಿ ಆಗ್ತಿತ್ತು. ಇಷ್ಟು ದಿನ ನಾವು ಲೈಫ್ ಸ್ಟೈಲ್ ಡಿಸಾರ್ಡರ್ನ ಬರೀ ಡಯಾಬಿಟಿಸ್ ಅಂತಿದ್ವಿ, ಬರೀ ಹೈಪರ್ ಟೆನ್ಷನ್ ಅಂತಿದ್ವಿ, ಬರೀ ಮುಟ್ಟಿನ ತೊಂದರೆ ಪಿ ಸಿ ಓ ಡಿ ಅಂತಿದ್ವಿ, ಬರೀ ಥೈರಾಯ್ಡ್ ಅಂತಿದ್ವಿ. ಥೈರಾಯ್ಡು ಕೂಡ ಇವತ್ತು ಬಹಳಷ್ಟು ಜನರಿಗೆ ಕಾಡ್ತಾ ಇದೆ. ಭಾಳ ಅಂದರೆ ಥೈರಾಯ್ಡ್ ಬರೋದು ಇಷ್ಟೇ ವಿಷಯಕ್ಕೆ, ಯಾರಿಗೆ ಅಸಮಾಧಾನ ಇದೆ, ಯಾರಿಗೆ ಅಸಂತೃಪ್ತಿ ಇದೆ, ಯಾರ ಮನಸ್ಸು ಕಿರಿಕಿರಿ ಇದೆ, ಅವರಿಗೆ ಥೈರಾಯ್ಡ್ ಬರುತ್ತೆ ಒಂದು ಕಡೆ. ಆದರೆ ಇನ್ನು ಐವತ್ತು ಪರ್ಸೆಂಟ್ ಥೈರಾಯ್ಡ್ ಬರೋದು ಊಟ ಮಾಡೋದು, ಕುತ್ಕೊಳ್ಳೋದು, ಗಂಡ ಆಫೀಸಿಗೆ ಹೋಗ್ತಾನೆ ಮಲ್ಕೊಳ್ಳೋದು, ಅಡುಗೆ ಮಾಡೋದು, ಊಟ ಮಾಡೋದು, ಉಣ್ಣೋದು, ಮಲ್ಕೊಳ್ಳೋದು, ವ್ಯಾಯಾಮ ಇಲ್ಲ, ಎಕ್ಸ್ ವ್ಯಾಯಾಮ ಇಲ್ಲ, ಜೊತೆಗೆ ಪ್ರಾಣಾಯಾಮ ಇಲ್ಲ, ಧ್ಯಾನ ಇಲ್ಲ, ಪೂಜೆ ಇಲ್ಲ, ಸಂಸ್ಕಾರ ಇಲ್ಲ, ಸಂಸ್ಕೃತಿ ಇಲ್ಲ. ಇವೆಲ್ಲವೂ ಕೂಡ ಇವತ್ತು ಈ ಥರದ ರೋಗ ಹುಟ್ಟೋದಕ್ಕೆ ಕಾರಣ ಆಗಿದೆ. ಇಷ್ಟು ರೋಗಗಳು life style disorder, diabetes, Hypertension, P C O D, hypothyroidism. ಇವತ್ತೇನಾಗಿದೆ ಅಂದರೆ ಅದನ್ನು ಮೀರಿ ಮುಂದಕ್ಕೆ ಹೋಗ್ಬಿಟ್ಟಿದೆ. ಒಬ್ಯಾಸಿಟಿ, ದಪ್ಪ ಆಗೋಂಥದ್ದು. ದಪ್ಪ ಆಗುವಂಥದ್ದು ಇವತ್ತು ನಿಮಗೆ ಗೊತ್ತಿರಲಿ, ಜಗತ್ತಿನಲ್ಲಿ ಐದನೇ ಹೈಯೆಸ್ಟ್ ಡೆತ್ತು ಒಬ್ಯಾಸಿಟಿಯಿಂದ. ಒಬ್ಯಾಸಿಟಿಯಿಂದ ಡಯಾಬಿಟಿಸ್ ಬರುತ್ತೆ, ಒಬ್ಯಾಸಿಟಿಯಿಂದ ಹೈಪರ್ ಟೆನ್ಷನ್ ಬರುತ್ತೆ, ಒಬ್ಯಾಸಿಟಿಯಿಂದ ಕಿಡ್ನಿ ಸಮಸ್ಯೆ ಬರುತ್ತೆ, ಒಬ್ಯಾಸಿಟಿಯಿಂದ ವೆರಿಕೋಸ್ ವೇನ್ ಬರುತ್ತೆ, ವೆರಿಕೋಸ್ ಅಲ್ಸರ್ ಬರುತ್ತೆ, ಹಾಗೆ ಪ್ಯಾರಾಲಿಸಿಸ್ಸು ಆಗುತ್ತೆ. ಆ ಒಬ್ಯಾಸಿಟಿ ಇವತ್ತು ಮಾರಕ. ಕಾರ್ಶಮೇವ ವರಂ, ಕಾರ್ಶ ತೆಳ್ಳಗಿರೋದು ವರ ಅಂತ ಹೇಳ್ತಾನೆ, ದಪ್ಪ ಇರೋದು ಶಾಪ ಅಂತ ಹೇಳ್ತಾನೆ. ಆ ಒಬ್ಯಾಸಿಟಿ ಬರೋದು ಎದಕ್ಕೆ? ಇವತ್ತೆಲ್ಲ ಮಕ್ಕಳು ಹುಟ್ಟಿದಾಗಿಂದ ಏನು ಮಾಡ್ತಾರೆ? ಮೊಬೈಲ್ ನೋಡೋದು, ಕುತ್ಕೊಂಡು ಚಿಪ್ಸ್ ತಿನ್ನೋದು, ಮೊಬೈಲ್ ನೋಡೋದು, ಕುರ್ಕುರೆ ತಿನ್ನೋದು, ಮೊಬೈಲ್ ನೋಡೋದು, ಫಿಂಗರ್ ಚಿಪ್ಸ್ ತಿನ್ನೋದು, ಅದರ ಜೊತೆಗೆ ಚಾಕ್ಲೇಟ್ಸ್ ತಿನ್ನೋದು, ಅದ್ರ ಜೊತೆಗೆ ಅಷ್ಟಕ್ಕೆ ನಿಲ್ಲಲ್ಲ, pizza, burger, gobi manchurian, panipuri, noodles, Lay's, Kurkure, ice cream, bonda, bajji, ಇವೆಲ್ಲ ಆಹಾರಗಳು ಏನು ಮಾಡ್ತವೆ ಅಂತಂದರೆ ನಮ್ಮ ದೇಹದಲ್ಲಿ ಮೇದಧಾತುವನ್ನು ಜಾಸ್ತಿ ಮಾಡಿ ಹಾರ್ಮೋನ್ ಲೆವೆಲನ್ನು ವೇರಿಯೇಷನ್ ಮಾಡಿ ಬಹಳಷ್ಟು ಕಾಯಿಲೆಗಳನ್ನು ನೀಡ್ತಾ ಇದೆ. ಅದು ಒಬ್ಯಾಸಿಟಿ ಆಗಿರುತ್ತೆ. ಒಬ್ಯಾಸಿಟಿ ಬಂದರೆ ಅಷ್ಟೇ ಅಲ್ಲ, ನನಗೆ ಒಂದು ಪೇಷಂಟ್ ನೆದರ್ಲ್ಯಾಂಡಿಂದ ಬಂದಿದ್ದರು, ಬೇರೆ ದೇಶ ನೆದರ್ಲ್ಯಾಂಡಿಂದ ಬಂದಿದ್ದರು. ಆ ನೆದರ್ಲ್ಯಾಂಡಿಂದ ಬಂದಿರತಕ್ಕಂಥ ದಂಪತಿಗಳಲ್ಲಿ ಏನಾಗುತ್ತೆ ಅಂತಂದರೆ, ಹಾಂ ನೆದರ್ಲ್ಯಾಂಡಿಂದ ಬಂದಿದ್ರು. ನೆದರ್ಲ್ಯಾಂಡಿಂದ ಬಂದಾಗ ಅವ್ರ ತೂಕ ನೂರ ಇಪ್ಪತ್ತು ಕೆ ಜಿ ಇತ್ತು ಗಂಡಂದು, ಹೆಂಡ್ತಿದ್ದು ನೂರ ಹತ್ತು ಕೆ ಜಿ ಇತ್ತು. ಅವರು ಪಾಪ ಇಂಡಿಯಾದವರು, ಅಲ್ಲಿ ವ್ಯವ ಅವರು ಉದ್ಯೋಗಕ್ಕಾಗಿ ಹೋಗಿರ್ತಾರೆ. ಆದರೆ ಚಪಾತಿ ತಿಂದು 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 ಅವರಿಗೆ ತುಂಬ ನೂರ ಇಪ್ಪತ್ತು ಕೆ ಜಿ, ನೂರ ಹತ್ತು ಕೆ ಜಿ. ಭಾಳ ಜನರಿಗೆ ಏನಿದೆ ಅಂತಂದರೆ ಚಪಾತಿ ತಿಂದರೆ ತೂಕ ಕಡಿಮೆ ಆಗುತ್ತೆ. ಹಾಗಾಗಿ ನಮ್ಮ ಎಲ್ಲ ಜನರು ಏನು ಮಾಡಿದ್ದಾರೆ ಅಂತಂದರೆ ರೊಟ್ಟಿ ಬಿಟ್ಟು ಚಪಾತಿ ಹಿಡ್ಕೊಂಡಿದ್ದಾರೆ. ಚಪಾತಿಯಷ್ಟು ಡೇಂಜರ್ ಫುಡ್ ಯಾವುದೂ ಇಲ್ಲ. ಇವತ್ತು ನೋಡಿ, ಇಪ್ಪತ್ತೈದು ವರ್ಷದ ಹಿಂದೆ ಹೋಗಿ ಯಾರಾದರೂ ಚಪಾತಿ ತಿಂತಿದ್ರಾ? ಕೈ ಎತ್ತಿ ನೋಡಿ. ವಾರದಲ್ಲಿ ಒಂದ್ಸಲ, ಹಬ್ಬದಲ್ಲಿ ಒಂದ್ಸಲ ಅಷ್ಟೇ ಮಾಡುವ ರೂಢಿ ಇತ್ತು ನಮ್ಮಲ್ಲಿ. ಆದರೆ ಇವತ್ತೆಲ್ಲರ ಮನೆಯಲ್ಲೂ ರೊಟ್ಟಿ ಮಾಯ ಆಗಿ ಚಪಾತಿ ಬಂದಿದೆ. ಯಾಕೆ ಅಂದರೆ ಚಪಾತಿಯಲ್ಲಿರ್ತಕ್ಕಂತಹ ಸುಮಧುರವಾದ ವಾಸನೆ ಮತ್ತು ಮನೆ ಒಡತಿಗೆ ಈಸಿಯಾಗಿ ಚಪಾತಿ ಮಾಡುವ ಅಭ್ಯಾಸ. ಅದನ್ನು ಫ್ರಿಜ್ಜಲ್ಲಿ ಇಡ್ತಾರೆ, ತೆಗೆದುಬಿಟ್ಟು ಎರಡು ಉಂಡೆ ಮಾಡಿ ಚಪಾತಿ ಬೇಯಿಸ್ಕೊಡ್ತಾರೆ. It's a five minute work. ಅದೇ ರೊಟ್ಟಿ ಆದರೆ ಕಷ್ಟ ಆಗುತ್ತೆ. ಆ ಚಪಾತಿಯಲ್ಲಿರ್ತಕ್ಕಂಥ ಗ್ಲೂಟೆನ್ ಅನ್ನುವಂತಹ ಹೆವಿ ಪ್ರೋಟೀನ್ ನಮ್ಮ ಜೀರ್ಣಾಂಗವನ್ನು ನಾಶಪಡಿಸಿ ಲಿವರಿನ ತೊಂದರೆಯನ್ನು ಮಾಡಿ ಲಿವರ್ ಸಿರೋಸಿಸ್ ಅಂತ ಆಗುತ್ತೆ. ಭಾಳ ಜನ ಕುಡಿಯೋದಿಲ್ಲ, ಲಿವರ್ ಸಿರೋಸಿಸ್ ಆಗ್ಬಿಟ್ಟಿದೆ, ಲಿವರ್ ಫೇಲ್ಯೂರ್ ಆಗಿದೆ ಅಂತ ಹೇಳ್ತಾರೆ. ಕುಡಿತಿರ್ಲಿಲ್ಲ ಮಾರಾಯ ಇವನು, ಆದ್ರೆ ಲಿವರ್ ಸಿರೋಸಿಸ್ ಯಾಕೆ ಅಂತಂದ್ರೆ ಅವನು ಬಳಸುವಂತಹ ಚಪಾತಿಯಿಂದ, ಅವರು ಬಳಸುವಂಥ ಕಾಫಿಯಿಂದ, ಅವರು ಬಳಸುವಂಥ ಟೀಯಿಂದ. ಅವರು ಒಂದೊಂದು ಅರ್ಧ ಅರ್ಧ ಲೀಟರ್ ಕಾಫಿ ಕುಡಿದ್ರೆ, ಅರ್ಧ ಅರ್ಧ ಲೀಟರ್ ಟೀ ಕುಡಿದ್ರೆ, ಚಪಾತಿ ತಿಂದರೆ ಲಿವರ್ ಹಾಳಾಗದೆ ಉಳಿಯುತ್ತಾ? ಕಣ್ ನಿಧಾನ ಪರಿವರ್ಜನೆ ಅಂದರೆ ಯಾವ ಕಾರಣದಿಂದ ರೋಗ ಬರುತ್ತೋ ಆ ಕಾರಣಗಳನ್ನು ನಾವು ದೂರ ಇಡುವುದೇ ಚಿಕಿತ್ಸೆಯ ಮೊದಲ ಆದ್ಯತೆ. ಅದಕ್ಕೆ ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತ ನನಗೇನು ಇವತ್ತು ಮಾತಾಡಿ ಅಂತ ಕೊಟ್ಟರು, ಅದು ಜೀವನ ಪದ್ಧತಿಯಿಂದ ಬರುವ ರೋಗಗಳು ಇವ. ಆದರೆ ಜೀವನ ಪದ್ಧತಿಯನ್ನು ನಾವು ಬದಲಾಯಿಸ್ಕೋಬೇಕು. ಶುಗರು, ಹೈಪರ್ ಟೆನ್ಷನ್ನು, ಬಿ ಪಿ ಅಂದರೆ ಇವೆಲ್ಲ ಕಾಯಿಲೆಗಳು ಬಂದಿದ್ದಾವೆ ಅಂತಂದರೆ ಔಷಧಿ ತಗೊಳ್ಳದೆ ಆರೋಗ್ಯವಾಗಿರಿಸೋದಿಲ್ಲ. ಔಷಧಿಯ ಜೊತೆಗೆ ನೀವು ಜೀವನ ಪದ್ಧತಿಯನ್ನು ಸರಿಯಾಗಿ ಇಟ್ಕೋಬೇಕಾಗತ್ತೆ. ಜೀವನ ಪದ್ಧತಿ ಅಂತಂದ್ರೆ ಏನಪ್ಪಾ ಅಂತಂದ್ರೆ ನಾವು ಬೆಳಗಿನ ಬ್ರಹ್ಮಿ ಮುಹೂರ್ತದಲ್ಲಿ ಏಳ್ಬೇಕು. ಏನು ಬ್ರಹ್ಮಿ ಮುಹೂರ್ತ ಅಂದ್ರೆ?
ಬ್ರಹ್ಮಿ ಮುಹೂರ್ತ ಅಂದ್ರೇನು? ಬೆಳಗ್ಗೆ ಮೂರುವರೆ ಗಂಟೆಯಿಂದ ಸೂರ್ಯ ಉದಯಿಸುವ ನಲವತ್ತೈದು ನಿಮಿಷದ ಮುಂಚೆ ಬ್ರಹ್ಮಿ ಮುಹೂರ್ತ ಅಂತಾರೆ. ಬ್ರಹ್ಮಜ್ಞಾನಕ್ಕೆ ಶ್ರೇಷ್ಠವಾಗಿರುವ ಸಮಯ ಅಂತ ಅದನ್ನು ಕರೀತಾರೆ. ಹಾಗಾಗಿ ಋಷಿ ಮುನಿಗಳು, ಎಲ್ಲ ದೇವಾನು ದೇವತೆಗಳು ಮತ್ತು ವೇದ ಘೋಷವನ್ನು ಮಾಡುವಂಥವರು, ಜ್ಞಾನಿಗಳು ಬೆಳಗಿನ ಜಾವ ಈ ಪ್ರಾತರ್ವಿಧಿಗಳನ್ನು ಮುಗಿಸಿ ಅಭ್ಯಾಸವನ್ನು ಮಾಡ್ತಾ ಇದ್ರು, ಪ್ರಾಣಾಯಾಮ ಧ್ಯಾನವನ್ನು ಮಾಡ್ತಾ ಇದ್ರು, ಎಲ್ಲ ವ್ಯಾಯಾಮಾದಿಗಳನ್ನು ಆಸನಗಳನ್ನು ಮಾಡ್ತಾ ಇದ್ರು. ಅವರ ಆರೋಗ್ಯವನ್ನು ದೇವರು ಇಷ್ಟಪಟ್ಟರು ಕೆಡ್ಸೋಕ್ಕಾಗ್ತಾ ಇರಲಿಲ್ಲ. ಇವತ್ತು ದೇವ್ರಿಗೆ ಇಷ್ಟ ಇಲ್ಲ ರೋಗ ಕೊಡೋಕ್ಕೆ, ಆದರೆ ನಮಗೆ ಅವೇ ಬರ್ತಾ ಇದ್ದಾವೆ. ಕಾರಣ ಇಷ್ಟೇ, ದಿನದಿಂದ ದಿನಕ್ಕೆ ನಮ್ಮ ರೋಗಗಳು ಜಾಸ್ತಿ ಆಗದ ಕಾರಣ ಇವೇ ಲೈಫ್ ಸ್ಟೈಲ್. ಲೈಫ್ ಸ್ಟೈಲ್ ಬ್ರಹ್ಮಿ ಮುಹೂರ್ತದಲ್ಲಿ ಹೇಳೋದಿಲ್ಲ. ಇವತ್ತು ನಾವು ಹಲ್ಲು ತಿಕ್ಕುವಂತಹ ಕೋಲ್ಗೇಟ್, ಪೆಪ್ಸುಡೆಂಟ್ ಇದ್ರ ಬಗ್ಗೆ ನಿಮಗೆ ಗೊತ್ತಾದರೆ ಅದನ್ನು ನೀವು ಬಿಟ್ಬಿಡ್ತೀರಾ. ಎರಡು ಸಾವಿರ ಸಾವಿರದ ಒಂಬೈನೂರ ಹದಿನೇಳು ನಿಮಗೆ ಗೊತ್ತಿರ್ಬೋದು, ಬೇರೆ ದೇಶದ ಕಂಪನಿಗಳು ನಮ್ಮ ಭಾರತಕ್ಕೆ ಬಂದಾಗ ನಿಮ್ಮ ಟೂತ್ಪೇಸ್ಟಲ್ಲಿ ನೀಮ್ ಇದೆಯಾ, ನಿಮ್ಮ ಟೂತ್ಪೇಸ್ಟಲ್ಲಿ ಉಪ್ಪಿದೆಯಾ, ನಿಮ್ಮ ಟೂತ್ಪೇಸ್ಟಲ್ಲಿ ಲವಂಗ ಇದೆಯಾ ಹಂಗಾರೆ ತಿಕ್ಬೇಡಿ, ಹಲ್ಲು ಹಾಳಾಗುತ್ತೆ, ಕೊರ್ತೋಗ್ಬಿಡುತ್ತೆ, ನಿಮ್ಮ ಹಲ್ಲುಗಳು ಉಳಿಬೇಕು ಅಂತಂದರೆ ಪೆಪ್ಸುಡೆಂಟ್ ತಿಕ್ಕಿ, ಕೋಲ್ಗೇಟ್ ತಿಕ್ಕಿ ಅಂತ ಹೇಳಿದ್ರು. ಇವತ್ತು ಅದೇ ಕಂಪನಿಗಳು ಏನು ಹೇಳ್ತಿದ್ದಾವೆ, ನಿಮ್ಮ ಕೋಲ್ಗೇಟಲ್ಲಿ ಉಪ್ಪಿದೆಯಾ, ಲವಂಗ ಇದೆಯಾ, ನೀಮ್ ಇದೆಯಾ ಅಂದರೆ ಬಳಸಿ, ಇಲ್ಲ ಅಂದರೆ ಬಳಸಬೇಡಿ ಅಂತ ಹೇಳ್ತಿದ್ದಾರೆ. ಇದ್ರಿಷ್ಟೇ ಕಾರಣ, ಅವರು ವ್ಯಾಪಾರಕ್ಕೋಸ್ಕರ ಆ ಒಂದು ಅವರ ನಾಟಕವನ್ನು ಬದಲಾಯಿಸ್ತಾರೆ. ಆದರೆ ಆಯುರ್ವೇದ ಐದು ಸಾವಿರ ವರ್ಷಗಳಿಂದ ಹೇಳಿರ್ತಕ್ಕಂಥ ಸಿದ್ಧಾಂತಗಳು ಇಲ್ಲಿವರೆಗೂ ಕೂಡ ಚೇಂಜ್ ಆಗಿಲ್ಲ, ಚೇಂಜ್ ಆಗಲ್ಲ. ಯಾಕೆ ಅಂದರೆ ಆಯುರ್ವೇದ ಅನಾದಿ ಅನಂತ, ಇದಕ್ಕೆ ಹುಟ್ಟು ಇಲ್ಲ, ಸಾವು ಇಲ್ಲ. ಎಷ್ಟು ದೇವರು ಸತ್ಯನೋ ಅಷ್ಟೇ ಇದು ಸತ್ಯ. ಇದು ಪಂಚಮ ವೇದ, ಇದು ಅಥರ್ವ ವೇಣದ ಉಪವೇದ ಆಯುರ್ವೇದ. ಆಯುರ್ವೇದ ಯೋಗ ಇವೆರಡು ಕಣ್ಣುಗಳಿದ್ದಂಗೆ. ಈ ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತ ನಾನು ಮಾತಾಡ್ತಿದ್ದೀನಲ್ಲ, ಈ ಲೈಫ್ ಸ್ಟೈಲ್ ಡಿಸಾರ್ಡರ್ಗೆ ಆಯುರ್ವೇದ ಯೋಗ ಎರಡೇ ಸಾಕು. ಆಯುರ್ವೇದದಲ್ಲಿ ಆಹಾರ ಬರುತ್ತೆ, ವಿಹಾರ ಬರುತ್ತೆ, ಆಚಾರ ಬರುತ್ತೆ, ವಿಚಾರ ಬರುತ್ತೆ. ಯೋಗದಲ್ಲಿ ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ, ಯಮ ನಿಯಮಗಳೆಲ್ಲವೂ ಕೂಡ ನಿಮ್ಮ ಪಾಪಗಳನ್ನು ನಾಶಪಡಿಸ್ತವೆ. ಯಮ ನಿಯಮಗಳು, ಪ್ರಾಣಾಯಾಮ, ಪ್ರತ್ಯಾಹಾರ, ನಿಮ್ಮ ಬ್ರೀದಿಂಗ್ ಟೆಕ್ನಿಕ್ಕನ್ನು ಜಾಸ್ತಿ ಮಾಡಿ ಹಾರ್ಮೋನ್ ಲೆವೆಲನ್ನು ಕಂಟ್ರೋಲಿಗೆ ತಂದು ನಿಮ್ಮ ರೋಗಗಳನ್ನು ಕಡಿಮೆ ಮಾಡಿ ಉನ್ನತವಾದ ಶಕ್ತಿಯನ್ನು ನೀಡ್ತವೆ. ಸೊ ಹೀಗೆ ಈ ಆ ಯಮ ನಿಯಮ ಅಷ್ಟಾಂಗ ಯೋಗಗಳು ಕೂಡ ನಮ್ಮ ಆರೋಗ್ಯವನ್ನು ಕಾಪಾಡ್ತವೆ. ಅದರ ಮುಂದೆ ಕಿಡ್ನಿ ಡಿಸೀಸ್, ಇವತ್ತೆಲ್ಲರಿಗೂ ಕಿಡ್ನಿ ಡಿಸೀಸ್ ಬಂದಿದೆ ಬಹಳಷ್ಟು. ಶಿವಮೊಗ್ಗದಲ್ಲಿ ನಾನು ಎರಡು ಸಾವಿರದ ಹತ್ತರಲ್ಲಿ ನಾನು ವೃತ್ತಿ ಪ್ರಾರಂಭ ಮಾಡಿದಾಗ ಒಂದೇ ನಂಜಪ್ಪ ಹಾಸ್ಪಿಟ್ಲಲ್ಲಿ ಕಿಡ್ನಿ ಡಾಕ್ಟರ್ ಇದ್ದರು. ಇವತ್ತು ಸುಮಾರು ಹದಿನೈದು ಜನ ಕಿಡ್ನಿ ಡಾಕ್ಟರ್ ಇದ್ದಾರೆ. ಆದರೆ ಕಿಡ್ನಿ ಪೇಷಂಟ್ ಯಾರಿಗೂ ಕಡಿಮೆ ಆಗಿಲ್ಲ, ಜಾಸ್ತಿ ಆಗಿದೆ. ಯಾಕೆ ಅಂತಂದರೆ ಕಾರಣ ಏನಪ್ಪಾ ಅಂತಂದರೆ ಆಹಾರ, ಆಹಾರ, ವಿಹಾರ, ವಿಚಾರ. ನಮ್ಮ ವಿಚಾರ ಧರ್ಮಯುತವಾಗಿರಬೇಕು. ಆಯುರ್ವೇದದಲ್ಲಿ ಒಂದು ಕಡೆ ಹೇಳ್ತಾರೆ, ಸುಖ ಅರ್ಥ ಸರ್ವಭೂತಾನ ಮತಃ ಸರ್ವ ಪ್ರವೃತ್ತಯ ಸುಖಾಂಚ ನವಿನ ಧರ್ಮ ತಸ್ಮಾ ಧರ್ಮ ಪರೋ ಭವೇತ್. ಸುಖ ಮತ್ತು ಅರ್ಥ ಎರಡು ಒಟ್ಟೊಟ್ಟಿಗೆ ಬರ್ತವೆ. ನೀವು ಸುಖ ಬೇಕು ಅಂತಂದ್ರೆ ಧರ್ಮದ ಹಾದಿಯಲ್ಲಿ ದುಡ್ಡನ್ನು ದುಡಿಬೇಕು. ಆ ಅಧರ್ಮದ ಹಾದಿಯಲ್ಲಿ ದುಡ್ಡನ್ನು ದುಡಿದ್ರೆ ಅದು ನಿಮಗೆ ಸುಖವನ್ನು ನೀಡೋದಿಲ್ಲ, ಆರೋಗ್ಯವನ್ನು ನೀಡೋದಿಲ್ಲ, ಅದು ನಿಮಗೆ ಅಶಾಂತಿ, ದುಃಖ, ರೋಗವನ್ನು ನೀಡಿ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಧರ್ಮದ ಹಾದಿಯಲ್ಲಿ ನಮ್ಮ ಆಚಾರವಂತರಾಗಿರಬೇಕು, ಆ ಸಂಸ್ಕೃತಿ ಸಂಸ್ಕಾರದಿಂದಿರಬೇಕು. ಇವು ಆಯುರ್ವೇದ ತಿಳಿಸುವಂಥದ್ದು. ಆಹಾರ ಹೇಳಿದೆ, ವಿಹಾರ. ವಿಹಾರ ಅಂತಂದರೆ ಎಕ್ಸಸೈಸ್ಗಳು.
ನೋಡಿ, ಒಬ್ಬ ಮನುಷ್ಯ ದಿನ ಬೆಳಗ್ಗೆ ರೋಗ ಬರಬಾರ್ದು ಅಂದರೆ ನಾನು ಬ್ರಹ್ಮಿ ಮುಹೂರ್ತದಲ್ಲಿ ಹೇಳಬೇಕು ಅಂತಂದೆ, ನಿಮ್ಮ ಎಲ್ಲ ಪ್ರಾತರ್ವಿಧಿ ಕೆಲಸಗಳನ್ನು ಮುಗಿಸಿ ಯಾರು ಅರ್ಧ ಲೀಟ್ರು, ಒಂದು ಲೀಟ್ರು, ಒಂದೂವರೆ ಲೀಟ್ರ್ ನೀರು ಕುಡಿತೀರಾ, ದಯವಿಟ್ಟು ಇದನ್ನು ಗಮನಿಸಿ. ಆಯುರ್ವೇದದಲ್ಲಿ ಹೇಳ್ತಾರೆ ಉಷಾ ಅಂಬುಪಾನ, ಯಾರ ಕೈಯ ಸುತ್ತಳತೆ ಎಷ್ಟಿದೆಯೋ ಅಷ್ಟನ್ನ ಅಥವಾ ಅದಕ್ಕಿಂತ ಒಂದೂವರೆ ಪಟ್ಟು ಕುಡಿಬೇಕು. ಅದಕ್ಕಿಂತ ಜಾಸ್ತಿ ಕುಡಿದ್ರೆ ನಿಮ್ಮ ಜೀರ್ಣಶಕ್ತಿ ಆ ಸಮಯದಿಂದಲೇ ಕಡಿಮೆಯಾಗಿ ಮತ್ತೆ ಪ್ರ ಊಟ ಮಾಡಿದಾಗ ಇನ್ನೂ ಜೀರ್ಣಶಕ್ತಿ ಕೊರತೆಯಾಗಿ ಮತ್ತೆ ಜೀರ್ಣಶಕ್ತಿ ಕೊರತೆಯಾಗಿ ಅಂದಿನಿಂದ ಅಜೀರ್ಣ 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 ಆಗಿ ರೋಗ ಉದ್ಭವಿಸುತ್ತೆ ಅಂತ. ಹಾಗಾಗಿ ನಿಮ್ಮ ಕೈಯ ಸುತ್ತಳತೆ ಅಥವಾ ಅದರ ಎರಡರಷ್ಟು ಅಥವಾ ಒಂದೂವರೆಯಷ್ಟು ಮಾತ್ರ ಉಷಾ ಅಂಬುಪಾನ ಅಂತ ಆಯುರ್ವೇದದಲ್ಲಿ ಹೇಳ್ತಾರೆ, ಅದನ್ನು ನೀವು ಕುಡಿಬೇಕು. ತದನಂತರ ಕಡಿಮೆ ಅಂದರೂ ನೀವು ನಾಲ್ಕು ಸಾವಿರದಿಂದ ಆರು ಸಾವಿರ ಹೆಜ್ಜೆಗಳನ್ನು ಇಡಬೇಕು ಅಂತ ಹೇಳುತ್ತೆ. ಬೆಳಗಿನ ಜಾವ ನಾಲ್ಕರಿಂದ ಆರು ಸಾವಿರ ಹೆಜ್ಜೆ ಮತ್ತು ಹತ್ತರಿಂದ ಈ ಹದಿನೈದು ರೌಂಡು ನಾಡಿ ಶೋಧನ ನಾಡಿ ಶೋಧನ ಮಾಡಿ ಒಂದು ನಾಲ್ಕೈದು ಆಸನಗಳನ್ನು ಮಾಡಿ ಐದು ಸೂರ್ಯ ನಮಸ್ಕಾರಗಳನ್ನು ಮಾಡಿ. ಹಾಗೆ ಬೆಳಗಿನ ಜಾವ ಈ ಉಷಾ ಅಂಬುವನ್ನು ಉಷ್ ಶೀತೋಷ್ಣ ಜಲ, ಯಾರಿಗೆ ಹೀಟ್ ಬಾಡಿ ಇದೆ ಅವರು ಶೀತೋಷ್ಣ ಜಲ, ಯಾರಿಗೆ ಕಫ ಬರುತ್ತೆ ಅವರಿಗೆ ಉಷ್ಣ ಜಲ. ಎಲ್ಲರಿಗೂ ಬಿಸಿನೀರಾಗಲ್ಲ, ಹೀಟ್ ಬಾಡಿ ಇರುತ್ತೆ ಅವ್ರಿಗೆ ಬಿಸಿನೀರು ಕುಡಿಯೋಕ್ಕಾಗಲ್ಲ, ಅವ್ರಿಗೆ ಶೀತ ಉಷ್ಣ ಜಲ ಕುಡಿಬೇಕು. ಕಾಸಿ ಆರಿಸಿದ ನೀರನ್ನು ಕುಡಿಬೋದು, ಆದರೆ ಬಿಸಿನೀರನ್ನು ಸ್ವಲ್ಪ ಕಫ ಪ್ರಕೃತಿಯವರು, ಕಫ ಬರುವಂಥವ್ರು, ದಪ್ಪ ಇರುವವರು ಕುಡಿದ್ರೆ ತುಂಬ ಒಳ್ಳೆಯದು. ಕೆಲವೊಬ್ರಿಗೆ ಬಿಸಿನೀರು ಕುಡಿದ್ರಾಗಲ್ಲ, ಕೆಲವು ತಣ್ಣೀರು ಕುಡಿದ್ರಾಗಲ್ಲ. ಎಲ್ಲರಿಗೂ ಜನರಲ್ ಅಲ್ಲ, ಎಲ್ಲ ಔಷಧಿಗಳು ಎಲ್ಲ ಬಿಸಿನೀರು ನೀರು ಕೂಡ ಆ ಪ್ರಕೃತಿಗೆ ಅನುಗುಣವಾಗಿಯೇ ಇರುತ್ತೆ. ಸೊ ಹಾಗಾಗಿ ನಾವು ಇದನ್ನು ಮಾಡಬೇಕು. ಆ ನಂತರ ನಾವು ಬೆಳಗಿನ ತಿಂಡಿ ಏನಿದೆ, ಬೆಳಗ್ಗೆ ಎಂಟೂವರೆಯಿಂದ ಒಂಬತ್ತುವರೆ ಒಳಗಡೆಗಾಗಿ ತಿಂಡಿಯನ್ನು ಸೇವಿಸಬೇಕು. ಯಾಕೆ ಅಂತಂದರೆ ಸರ್ಕ್ಯಾಡಿಯನ್ ರಿದಮ್ ಅಂತೇಳಿ ಒಂದು ಥಿಯರಿ ಇದೆ. ಬೆಳಗ್ಗೆ ಎಂಟೂವರೆಯಿಂದ ಒಂಬತ್ತುವರೆ ತನಕ ಮಾತ್ರ ನಮ್ಮ ಜೀರ್ಣಶಕ್ತಿ ಉತ್ಕೃಷ್ಟವಾಗಿರುತ್ತೆ. ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ, ಅನ್ನಕ್ಕೆ ಇವತ್ತು ನಾವು ಗಡಿಗೆಯಲ್ಲಿ ಮಾಡಲ್ಲ, ತಾಯಿ ಅಂದ್ರೆ ಗಡಿಗೆಯಲ್ಲಿ ಮಾಡ್ತಿದ್ರು, ಇವತ್ತು ನಾವು ಕುಕ್ಕರಿಗೆ ಬಂದಿದ್ದೇವೆ. ಕುಕ್ಕರಿಗೆ ನೀರು ಹಾಕಿ ಅನ್ನ ಹಾಕಿ ಎಲ್ಲ ಅದನ್ನು ಮುಚ್ಚಿಬಿಟ್ಟು ನಾವು ಗ್ಯಾಸ್ ಮೇಲೆ ಇಟ್ಟರೆ ಒಂದಿನ ಇಟ್ಟರು ಅನ್ನ ಆಗಲ್ಲ, ಎರಡು ದಿನ ಇಟ್ಟರು ಅನ್ನ ಆಗಲ್ಲ, ಮೂರು ದಿನ ಇಟ್ಟರು ಅನ್ನ ಆಗಲ್ಲ. ಏನು ಮಾಡ್ಬೇಕು ಅದಕ್ಕೆ? ಗ್ಯಾಸ್ ಹಚ್ಚಬೇಕು, ಫೈರ್ ಬರಬೇಕು. ಸೊ ಮೂರು ದಿನ ಇಟ್ಟರೆ ಅನ್ನ ಕೊಳತು ಹೋಗುತ್ತೆ, ಅಕ್ಕಿ ಕೊಳತು ಹೋಗುತ್ತೆ. ಅದೇ ನೀವು ಬೆಂಕಿ ಹಚ್ಚಿದ್ರೆ ಅನ್ನ ಆಗುತ್ತೆ. ಅದೇ ರೀತಿ ನಾವು ಉಂಡಿರ್ತಕ್ಕಂಥ ಆಹಾರ ಇಲ್ಲಿ ಜೀರ್ಣಶಕ್ತಿ, ಅಗ್ನಿ, ಬೆಂಕಿ ಇರಬೇಕು ಹೊಟ್ಟೆಗೆ, ಅದು ಪಚನ ಆಗಬೇಕು ಅಂದ್ರೆ. ಇಲ್ಲ ಅಂದ್ರೆ ಪಚನ ಆಗಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ. ಎಲ್ಲರಿಗೂ ಹುಳಿ ತೇಗು, ಕೈ ತೇಗು, ಹೊಟ್ಟೆ ಉಬ್ರ, ಅದರಿಂದನೇ ಮೈಗ್ರೇನು, ಅದರಿಂದನೇ ಯೂರಿನ್ ಇನ್ಫೆಕ್ಷನ್ನು, ಅದರಿಂದನೇ ಕಿಡ್ನಿ ಇನ್ಫೆಕ್ಷನ್. ಯಾರಿಗೆ ಅಜೀರ್ಣ ಇರುತ್ತೆ ಏನು ಹೇಳ್ತಾರೆ ಬ ಅಂದರೆ ಅಜೀರ್ಣದಿಂದನೇ ಎಲ್ಲ ರೋಗಗಳು ಬರುತ್ತೆ ಅಂತ ಹೇಳಿದಾಗ ನಾವು ಅಜೀರ್ಣವನ್ನು ಮಾಡ್ಕೊಳ್ದೇ ಇರತಕ್ಕಂತಹ ದಾರಿಯನ್ನು ನಾನು ಹೇಳ್ತಾ ಇದ್ದೀನಿ. ಬೆಳಗ್ಗೆ ಎಂಟೂವರೆಯಿಂದ ಹತ್ತು ಒಂಬತ್ತುವರೆ ತನಕ ದೇವರು ನಮಗೆ ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡಿರ್ತಾನೆ. ಆ ಸಂದರ್ಭದಲ್ಲಿ ಯಾರು ತಿಂಡಿಯನ್ನು ಸೇವಿಸ್ತೀರಿ ಅವರಿಗೆ ಗ್ಯಾಸ್ಟ್ರಿಕ್ಕೇ ಬರಲ್ಲ. ತದನಂತರ ಕಡಿಮೆ ಅಂದರೂ ನಾಲ್ಕು ತಾಸು ಯಾರೂ ಆಹಾರವನ್ನು ಸೇವನೆ ಮಾಡಬಾರ್ದು. ಮಧ್ಯಾಹ್ನ ಒಂದೂವರೆಯಿಂದ ಎರಡೂವರೆ ಒಳಗಡೆಗಾಗಿ ಸೇವನೆ ಮಾಡಬೇಕು. ತದನಂತರ ಸಾಯಂಕಾಲ ಕನಿಷ್ಠ ಸೂರ್ಯ ಸೂರ್ಯಾಸ್ತವಾದ ನಂತರ ಜೀರ್ಣಶಕ್ತಿಯು ಕಡಿಮೆ ಕಡಿಮೆ ಆಗುತ್ತಾ ಬರುತ್ತೆ. ಹಾಗಾಗಿ ನಾವು ಸಾಯಂ ಭುಕ್ತ್ವ ಲಘು ಹಿತಂ ಮಿತಂ ಅಂತ ಹೇಳ್ತಾರೆ. ಸ್ವಲ್ಪ ಆಹಾರವನ್ನು, ಶುಚಿಯಾಗಿರೋದನ್ನು, ಬಿಸಿಯಾಗಿರೋದನ್ನು ಸೇವನೆ ಮಾಡಬೇಕು. ಜಾಸ್ತಿ ಲೇಟಾಗಿ ಉಂಡಷ್ಟು ನಿಮ್ಮ ದೇಹಕ್ಕೆ ತೊಂದರೆ ಆಗುತ್ತೆ, ಅದು ಆರೋಗ್ಯವಾಗಿ ನಿಮಗೆ ಕೊಡೋದಿಲ್ಲ. ಭಾಳಷ್ಟು ಜನರಿಗೆ ಇವತ್ತೇನಾಗಿದೆ ಅಂತಂದರೆ ಎಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಸ್, ಜೊತೆಗೆ ಬ್ಯಾಂಕ್ ಮ್ಯಾನೇಜರ್ಗಳು, ಜೊತೆಗೆ ಸಿಟಿಯಲ್ಲಿ ರಾತ್ರಿ ಊಟ ಮಾಡೋದೇ ಹತ್ತು ಗಂಟೆಗೆ, ಬೆಳಗ್ಗೆ ಒಂಬತ್ತು ಗಂಟೆಗೆ ಡ್ಯೂಟಿ ಹೋಗಬೇಕು, ಎಂಟು ಗಂಟೆಗೆ ಸ್ನಾನ ಮಾಡ್ತಾರೆ, ಪೂಜೆ ಪುನಸ್ಕಾರ ಮುಗಿದ್ರೆ ತಿಂಡಿ ತಿನ್ನೋಕ್ಕಾಗಲ್ಲ, ಬಾಕ್ಸಲ್ಲಿ ತುಂಬ್ಕೊಂಡು ಓಡ್ ಹೊಂಟ್ರು. ಮಧ್ಯಾಹ್ನ ಆ ಬಿಟ್ವೀನ್ ಟೈಮಲ್ಲಿ ತಿನ್ಕೊಂಡ್ರು, ಮಧ್ಯಾಹ್ನ ಒಂದರಿಂದ ಎರಡು ಗಂಟೆ ಗ್ಯಾಪು, ಅದೇ ಟೈಮಲ್ಲಿ ಊಟ ಮಾಡಬೇಕು, ಹಸುವಾಗಿರೋದಿಲ್ಲ, ಉಂಡು ಬಿಡ್ತಾರೆ. ಸಾಯಂಕಾಲ ಮತ್ತೆ ಬರ್ತಾರೆ, ಸಣ್ಣ ಊಟ ಮಾಡಬೇಕು ಅಂತೇಳಿ ಎಂಟುವರೆಗೆ ಚೆನ್ನಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾರೆ. ಇದು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಆಗುತ್ತೆ, ಅವರ ಜೀರ್ಣಕ್ರಿಯೆ ಹೋಗುತ್ತೆ, ಮಖದಲ್ಲಿ ಒಂದು ಸ್ವಲ್ಪ ಬಾವು ಬರುತ್ತೆ, ಕಳೆ ಕಡಿಮೆ ಆಗುತ್ತೆ, ಮೂತ್ರ ಕಡಿಮೆ ಆಗುತ್ತೆ, ಬೇದಿ ಕಡಿಮೆ ಆಗುತ್ತೆ. ಆವಾಗ ಅವ್ರಿಗೇನಾಗುತ್ತೆ? ಅನಾರೋಗ್ಯ ಸ್ಟಾರ್ಟ್ ಆಗುತ್ತೆ, ದೇಹದಲ್ಲಿ ವಿಷ ಕಲೆಕ್ಷನ್ ಸ್ಟಾರ್ಟ್ ಆಗುತ್ತೆ.